ರಾಜ್ಯೋತ್ಸವದ ಶುಭಾಶಯಗಳು. ಬಂದಿರುವಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ. ನಮ್ಮ ಇಡೀ ವಾಣಿಜ್ಯ ಮಂಡಳಿ ಇಲ್ಲಿದೆ. ನಾವೆಲ್ಲ ಒಂದೇ, ನಾವೆಲ್ಲ ಸತ್ಯಪ್ರಕಾಶ್ ಅವ್ರ ಜೊತೆ ಇದ್ದೀವಿ, kannada ಚಿತ್ರ ಜೊತೆ ಇದ್ದೀವಿ ಅಂತ ತೋರ್ಸೋಸ್ ಬಂದಿದ್ದೀವಿ ಇಲ್ಲ. Thank you sir, thank you very much ನಿಮ್ಗೆಲ್ರಿಗೂ ಕೂಡ. ದುನಿಯಾ ವಿಜಯ್ ಸರ್ ಜೊತೆ ಮೊದಲ ಬಾರಿಗೆ ನಾನು ದುನಿಯಾ ಸಿನಿಮಾದಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನುವ ಒಂದು ಹಾಡಲ್ಲಿ ಅವರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆದಾಗ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ಅದಾದಮೇಲೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶನೇ ಸಿಕ್ಕಿಲ್ಲ. ಭಾಳ ಹೆಮ್ಮೆ ಅನಿಸುತ್ತೆ. ರತನ್ಯವರು ನಾಯಕಿಯಾಗಿ kannada ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಅವರು ಹೀರೋ ಆಗಿದ್ದಾಗ ಅವ್ರ ಜೊತೆ ನಾನು ಅಭಿ- ಅಭಿನಯಿಸಿದ್ದೆ. ಮುಖ್ಯ ಪಾತ್ರದಲ್ಲಿ ಅವ್ರ ಮಗಳು ರತನ್ಯ ಕಾಣಿಸ್ಕೊಳ್ಳುವಾಗ ಆ ಸಿನಿಮಾದಲ್ಲೂ ಕೂಡ ಅಭಿನಯಿಸ್ತಾ ಇದ್ದೀನಿ. Thank you very much for the wonderful opportunity. ಇದೊಂದು ನೆಲದ ಕತೆ. ನನಗೆ ಬಹಳ ಇಷ್ಟ ಅಂತ ಹೇಳಿದ್ರೆ ಜಡೇಶ್ ಹಂಪಿಯವರ ಯೋಚನೆ ಮತ್ತು ವಿಜಯ್ ಸರ್ ಸಾಮಾಜಿಕ ಕಳಕಳಿ ಏನಿದೆ, ಎಲ್ಲರೂ ಸಮಾನರು, ಎಲ್ರಿಗೂ ಕೂಡ ಮೂಲ ವ್ಯವಸ್ಥೆಗಳು ಸಿಕ್ಕಬೇಕು ಅನ್ನುವುದು ಅವರ ಹೋರಾಟ. ವೈಯಕ್ತಿಕವಾಗಿ ಕೂಡ ಅವರ ಹೋರಾಟ ಇದೆ. ಎಲ್ಲರೂ ಕೂಡ ಸಮಾನರು ಅಂತ ಆ ಸಮಾನತೆಯನ್ನು ಸಾರುವ ಸಂದೇಶ ಜಡೇಶ್ ಹಂಪಿಯವರ ಕತೆ. ಅದ್ಭುತವಾದ ಕತೆ, ಮಣ್ಣಿನ ಕತೆ. ಅದನ್ನ ಮುನ್ನಡೆಸ್ಕೊಂಡು ಹೋಗುವಂಥವ್ರು ಕನ್ನಡದ ಸಲಗ ಬಲ ಭೀಮ ವಿಜಯವರು. ಈ ಗಟ್ಟಿತನದ ಕಥೆಯನ್ನ ತೆರೆ ಮೇಲೆ ತರಬೇಕು ಅಂತ ಹೇಳಿದ್ರೆ, ಸಾರಥಿ ಅಂತ ಹಿಟ್ ಸಿನಿಮಾ ಕೊಟ್ಟಂತ ನಿರ್ಮಾಪಕರು ತುಂಬಾ ದಿವಸಗಳ ನಂತರ, ತುಂಬಾ ವರ್ಷಗಳ ನಂತರ ಒಂದು ಧೈರ್ಯ ಮಾಡಿ ಒಂದು ಕಥೆಯನ್ನು, ಮಣ್ಣಿನ ಕಥೆಯನ್ನ ಮತ್ತೆ ಬರೋದ್ರ ಮೂಲಕ ಅವ್ರ ಮಗನಿಗೆ, ಮಗ ನೀನು ಲ್ಯಾಂಡ್ ಲೋ ಲ್ಯಾಂಡ್ ಮಾರ್ಕೊಂಡಿರ್ಬೇಡ, ಸಿನಿಮಾ ಲ್ಯಾಂಡಲ್ಲಿ ಇರಬೇಕು ಅಂತ ಮಗನ್ನ ಕರ್ಕೊಂಡ್ಬಂದು ಸಿನಿಮಾ ಇಂಡಸ್ಟ್ರಿಗೆ ಬಿಡ್ತಾ ಇದ್ದಾರೆ. ಅವರಿಗೆ ಶುಭವನ್ನ ಕೋರ್ತಾ ಇದ್ದೀನಿ. ಈ ಸಿನಿಮಾ ಎಲ್ಲ ದಾಖಲೆಗಳನ್ನ ಮುರಿಯಲಿ, ಆದಷ್ಟು ಸಮಾನತೆ ಸಂದೇಶವನ್ನು ಸಾರುವಂಥ ಪ್ರಯತ್ನ ಎಲ್ರಿಗೂ ರೀಚ್ ಆಗಲಿ ಅಂತ ಕೇಳ್ತಾ ಇದ್ದೀನಿ. ಜಡೇಶ್ ಹಂಪಿ ಅವರಿಗೆ, ವಿಜಯ್ ಸರಿಗೆ, ರಚ್ಚು ಮೇಡಮ್ಗೆ, ಎಲ್ರಿಗೂ ಕೂಡ ಆ, ಧನ್ಯವಾದಗಳು ಹೇಳ್ತೀನಿ. ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ನನಗೆ. ತುಂಬ ದಿನ ಆದಮೇಲೆ ನೇಪಥ್ಯದಲ್ಲಿದ್ದ ನನ್ನನ್ನು ಕರ್ಕೊಂಬಂದು ಒಂದು ಒಂದು ಒಳ್ಳೆ ಪಾತ್ರದಲ್ಲಿ ಜಡೇಶ್ ಅವರು, ವಿಜಯ್ ಸರ್ ಅವಕಾಶ ಕೊಟ್ಟಿದ್ದಾರೆ. Thank you very much. ಮುಂದಿನ ದಿನಗಳಲ್ಲಿ ಬೇರೆ ಥರದ ಮಿತ್ರನ ನೀವು ನೋಡ್ತೀರಾ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ ಅಂತ ಕೇಳ್ತಾ ಇದ್ದೀನಿ. Thank you very much, thank you very much.